ಹೇಳಿ ಮೇಡಮ್.
ಇಲ್ಲ, ಏನು ಇಲ್ಲ.
ಟ್ರೈಲರ್ ನೋಡಿ ಅದ್ರಲ್ಲಿದ್ದಂಥ ಗೆಸ್ಚರ್ಸ್ ಬಗ್ಗೆ ಲ್ಯಾಂಗ್ವೇಜ್ ಬಗ್ಗೆ ನಿಮ್ಗೆ ಏನ್ ಫೀಲ್ ಆಯ್ತು ಹೇಳಿ? ಅಲ್ಲ, ಹೆಣ್ಮಕ್ಳನ್ನ ಕೇಳಬಾರ್ದು ಅಂತಲ್ಲ, ಸಹಜ ಅಲ್ವಾ ಇವೆಲ್ಲ. ಈಗ ನಿಮ್ಗೆ ಏನ್ ಅನ್ನಿಸ್ತು ಟ್ರೈಲರ್ ಹೇಳಿ ಹೋಗ್ಲಿ.
ಇಡೀ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಇದುವರೆಗೂ ಯಾರು ಮಾಡೋಕ್ಕಾಗ್ದಿರೋಂಥ ರಿವ್ಯೂ ಮಾಡ್ಬಿಡಿ. ಸಿನಿಮಾ ಇಷ್ಟ ಆಗಲಿಲ್ಲ ಅಂದ್ರೆ
ಓಕೆ. ಹ್ಮ್ ಎಲ್ಲೆಲ್ಲ ಕೆರ್ಕೊಳ್ಳೋದು ಮಾಡೋದು ಅವೆಲ್ಲ ಜನಗಳಿಗೆ ತುಂಬಾ.
ಅಂದ್ರೆ ನಿಮ್ಗೆ ಅದಗಳೆಲ್ಲ ಹೊರಗಡೆ ಕ್ರಿಕೆಟ್ ನೋಡ್ಕೊಂಡು ಲವ್ ಎತ್ತದ್ನೋ ಲವ್ ಎತ್ತದ್ನೋ ಎತ್ತದ್ನೋ ಹೆಂಗೆ ಎತ್ತದ್ನೋ ಗೊತ್ತೇನೋ ಲವ್ ಓತನೇ ಇತ್ತಲೇ ಯಪ್ಪ ಅಂತ.
ಸತಿ ಪ್ರಪೋಸ್ ಮಾಡಿದ್ರು
ಹ್ಮ್
ಸಿನಿಮಾದಲ್ಲಿ ಸಿನಿಮಾದಲ್ಲಿ ಬಹಳ ಒಳ್ಳೆ ವ್ಯಕ್ತಿ.
ಇಲ್ಲ,
ಏನು ಅಂತಂದ್ರೆ ಪ್ರಪೋಸ್ ಗಿಪೋಸ್ ಮಾಡಿ ಮತ್ತೆ ತಿರ್ಗಾ ಸ್ಕ್ರೀನ್ ಮೇಲೆ ಏನಾದ್ರು ಹಳೆ ಆಸೆ ಏನಾದ್ರು
ಅದೆಲ್ಲ ಈಗ ಹೇಳಕ್ಕಾಗಲ್ಲ. ಆಮೇಲೆ ನೀವು ಅದನ್ನೆಲ್ಲ ಕೇಳ್ತಿರಂದ್ರೆ ಪರ್ಸನಲ್ ಎಲ್ಲ ಹೆಂಗ್ ಹೇಳಕ್ಕಾಗತ್ತೆ ನೀವು?
ಅಂತೂ ನಿಮಗ್ ನೀರ್ ಇಳಿಸ್ತಾ ಇದ್ದೀನಿ.
ಇಳಿಸ್ತಾ ಇದ್ದೀರಾ? ಹೌದು.
ಬಾಳ
ಸೊ ನಿಮ್ಮ ಪ್ರಕಾರ ಮೂರನೇ ಕೃಷ್ಣಪ್ಪ ಯಾರು?
ಸರ್.
ಕರೆಕ್ಟ್ ಅಲ್ವಾ ಗುರುಗಳೇ? ಅವ್ರನ್ನೇ ಕೇಳ್ಬೇಕಲ್ವಾ?
ಆಯ್ತು ಆಯ್ತು ಆಯ್ತು, ಕೇಳಿ.
ಮೂರನೇ ಕೃಷ್ಣಪ್ಪ ನನ್ನ ಪಕ್ಕದಲ್ಲಿ ಕೂತಿರೋರೆ.
ಆಯ್ತು ಬಿಡಿ ಸರ್. ಈಗ
ನನ್ಗೆ ಇವ್ರ ಚಿತ್ರಗಳೆಲ್ಲ ನೋಡಿ ಇವರು ಬಹಳ ಸೀರಿಯಸ್, ನಂಗೆ ಒಂದ್ ಸ್ವಲ್ಪ ಭಯ ಆಗ್ತಾ ಇತ್ತು. ಆ ಅವ್ರ
ಬೆವರು ಸುರಿಸಿ interview ಮಾಡ್ಬೇಕು ಸರ್ ನೀವು.
ಓಕೆ,
ಅಂದ್ರೆ ಈಗ ನೋಡೋರಿಗೆಲ್ಲ ಇಂಟರ್ ನೋಡೋರು ನೀರು ಇಳಿಸ್ಬಿಡೋರು ಆರ್ಟಿಸ್ಟ್ಗಳಿಗೆ ಅಂತ.
ರೆಡಿಯಾ? ಹಾಯ್, ಹಲೋ, ನಮಸ್ತೆ, ಬಿಸ್ನೆಸ್ ಕರ್ನಾಟಕಕ್ಕೆ ಸ್ವಾಗತ. ನಾನು ಪಟ್ಟಾಭಿರಾಮ್. ಎಂದಿನಂತೆ ಇವತ್ತು ಒಂದು ವಿಶೇಷವಾದ ಸಂದರ್ಶನ, ವಿಶೇಷವಾದ ವ್ಯಕ್ತಿಯೊಡನೆ. ಮತ್ತೆ ಅವರೊಟ್ಟಿಗೆ ಸರ್ ನೀವು ಪರಿಚಯ ಮಾಡ್ತೀವಿ.
ಇವರು ಶ್ರೀಪ್ರಿಯ ಅಂತ ನಮ್ಮ ಮೂರನೇ ಕೃಷ್ಣಪ್ಪದಲ್ಲಿ ನಾಯಕಿಯ ಪಾತ್ರನ ಮಾಡಿದ್ದಾರೆ. ಬೇಸಿಕಲಿ ಅವರು ರಂಗಭೂಮಿಯವರು ಮತ್ತೆ ಕ್ಲಾಸಿಕಲ್ ಡ್ಯಾನ್ಸರ್. ಇನ್ ಮಿಕ್ಕಿದ್ದೆಲ್ಲ ಅವರೇ ಹೇಳ್ತಾರೆ.
ಹಾ, thank you.
ಅಲ್ಲ, ಇದ್ರ ಹಿಂದಿನ ಚಿತ್ರ ನಾನು ಯಾಕೆ ನೀವು ಪರಿಚಯ ಮಾಡ್ಕೊಡಿ ಅಂತ ಕೇಳಿದೆ ಅಂದ್ರೆ, ಹಿಂದಿನ ಚಿತ್ರದಲ್ಲಿ ಚಿನ್ನದ ಹುಡುಕಾಟ ಮಾಡ್ತಾ ಇದ್ರಲ್ಲ, ಈಗೇನ್ ಚಿನ್ನ ಗಿನ್ನ ಸಿಕ್ಬಿಡ್ತೇನೆ
ನೀವು ಅಲ್ಲಿ ನೀವು ಸಿನಿಮಾ ನೋಡಿರ್ತೀರ, ಚಿನ್ನ ಸಿಕ್ಕಿದೆ ಇಲ್ವಂತ ನಿಮಗೆ ಗೊತ್ತಾಗತ್ತೆ.
ಏನಾದ್ರು? ಅದಕ್ಕೆ ಅದ್ರ ಬದಲಾಗಿ ಏನಾದ್ರು ಮತ್ತೆ ತಿರ್ಗಿ ಏನಾದ್ರು ಚಿನ್ನದ ಹುಡುಕಾಟದಲ್ಲಿ ಈ ಚಿನ್ನ ಎತ್ಕೊಂಡ್ಬಂದ್ಬಿಟ್ಟಿದ್ದೀರೇನೋ ಅಂತ.
ಅದು ಪುರ ಸಿನಿಮಾದಿಂದ ಸಿನಿಮಾಗೆ ಚಿನ್ನದ ಹುಡುಕಾಟ ನಡೀತಾನೆ ಇರುತ್ತೆ.
ಓಕೆ, ಈಗ ಸಿನಿಮಾ ಹೋಗೋದಕ್ಕಿಂತ ಮುಂಚೆ ಕಲರ್ ಯಾಕೋ ಸ್ವಲ್ಪ ಡಲ್ ಆಗ್ಬಿಟ್ಟಿದ್ದೀರಿ.
ನಾವು ಬಿಸಿಲು, ಮಳೆ, ಗಾಳಿ ಏನು ನೋಡದೆ ಅಲ್ಲಿ ಇಲ್ಲಿ ಓಡಾಡ್ತಿರ್ತೀವಿ.
ಹ್ಮ್
ಹಂಗಾಗಿ ಸ್ವಲ್ಪ ಕಲರ್ ಡಲ್ ಆಗಿದೆ.
ಇದು ಪಾಠ ಬೇರೆ ಜಾಸ್ತಿ ಮಾಡ್ತಾ ಇದ್ದೀರಂತ ಇತ್ತೀಚೆಗೆ,
ಹಂಗೇನಿಲ್ವಲ್ಲ, ಯಾರೋ ನಿಮ್ಗೆ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ.
ಮಿಸ್ಗೈಡ್ ಮಾಡಿದ್ದಾರೆ. ಏ ಇಲ್ಲ ಸರ್, ಹಂಗಾರೆ ಮೂರನೇ ಕೃಷ್ಣಪ್ಪದಲ್ಲಿ ಏನ್ ಪಾತ್ರ ನಿಮ್ದು ಹೇಳಿ ನೋಡುವ.
ಅಲ್ಲಿ ಸಿನಿಮಾದಲ್ಲಿ ಮೇಷ್ಟ್ರು.
ಅದಕ್ಕೇನೆ ಪಾಠ ಜಾಸ್ತಿ ಮಾಡ್ತಾ ಇದ್ದೀರಾ ಅಂತ. ಸೊ ಹೀರೋಯಿನ್ ಯಾವ ತರ ಪಾಠ ಮಾಡ್ತಾ ಇದ್ದೀರಿ?
ಸಿನಿಮಾದಲ್ಲಿ ಹೀರೋಯಿನ್ ಪಾಠ ಮಾಡ್ತಾರೆ ಮೇಷ್ಟ್ರಿಗೆ.
ಹಾ, ನೋಡಿ, ಇದು ಹಿಂಗೆ.
ಅಂದ್ರೆ ಹೆಡ್ ಮಿಸ್ ಆ ಥರ.
ಓ, ನೀವು ಕೇಳ್ತಿರೋದು ಹಳ್ಳಿ ಮೇಷ್ಟ್ರನ್ ತಲೆಯಲ್ಲಿ ಇಟ್ಕೊಂಡ್ ಕೇಳ್ತಾ ಇದ್ದೀರಾ ನೀವು?
Exactly sir, exactly.
ಓ
ಇಲ್ಲಿ ಉಲ್ಟಾ.
ಓಕೆ ಮೇಡಮ್, ನಿಮ್ಮ ಅನುಭವ ಹೇಳಿ ಸಂಪತ್ ಸರ್ ಜೊತೆ, ಆಮೇಲೆ ಮಾತಾಡ್ತೀನಿ.
ಆ, ಅನುಭವ ಚಿತ್ರ ಚಿತ್ರೀಕರಣ ಬಹಳ ಚೆನ್ನಾಗಿ ನಡೀತು. ನನ್ಗೆ ಹೈಲೈಟ್ ಅಂದ್ರೆ ಸಂಪತ್ ಸರ್ ಮತ್ತೆ ರಂಗಾಯಣ ರಘು ಸರ್ ಜೊತೆ ಕೆಲಸ ಮಾಡಿದ್ದು. ಆ, ಇವ್ರ ಬಗ್ಗೆ ಬಹಳಷ್ಟು ಕೇಳಿದ್ದೆ, ಇವ್ರ ಸಿನಿಮಾಗಳನ್ನ ನೋಡಿದ್ದೆ ನಾನು. ಆದ್ರೆ ಸೆಟ್ ಅಲ್ಲಿ ಅವಾಗ ಅವ್ರು ಹೇಗ್ ಕೆಲಸ ಮಾಡ್ತಾರೆ ಅನ್ನೋದು ಒಂದು ಕ್ಲೋಸ್ ಅಪ್ ಶಾಟ್ ಇತ್ತು. ಅದ್ರಲ್ಲಿ ನಾನು ಇವ್ರು ಹೇಗೆ ಹೆ- ಎಷ್ಟು ಚೆನ್ನಾಗಿ ತಗೊಂಡ್ರು ಅದನ್ನ ಅಂದ್ರೆ, ನಾನು ಆ ಶಾರ್ಟ್ ಅಲ್ಲಿದ್ದೆ. ನನ್ oh my god, <laughs> this is like next level acting ಅಂತ ಅನ್ಸ್ತು. ಸೊ ಆ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಆ, ಮತ್ತೆ ಅಲ್ಲಿ ಕನ್ನಡ ಡೈಲೆಕ್ಟ್ ಅದು ವಿಶೇಷವಾಗಿತ್ತು.
ಹ್ಮ್ ಓಕೆ, ಡೈರೆಕ್ಟ್ ಮೇಸ್ಟ್ರ ಹತ್ರ ಬರ್ತೀನಿ. ಮೇಸ್ಟ್ರ, ಇವಾಗ ಹವಾಗುಣ ಏನು ಅಂತಂದ್ರೆ ಮಳೆ ಗಾಳಿ ಎಲ್ಲ ಜಾಸ್ತಿ ಬೀಸ್ತಾ ಇದೆ.
ಹ್ಮ್
ಸೊ ಮೂರನೇ ಕೃಷ್ಣಪ್ಪಲ್ಲಿ ಯಾವ ರೀತಿ ಪಾಠ ಮಾಡಕ್ ಹೊರಟಿದ್ದೀರಿ ತಾವು?
ಹ್ಮ್ ಇದು ಈಗ ನಾವು ಯಾವ ರೀತಿ ಪಾಠ ಮಾಡಕ್ ಹೊರಟಿದೀವಿ ಅಂತ ಈಗ ನಿಮ್ಮ ಎದುರುಗಡೆ ಡಿಸ್ಕ್ಲೋಸ್ ಮಾಡೋದು ಬಹಳ ಅಪಾಯಕಾರಿ ವಿಷಯ ಅದು.
ಓ, ಅಪರಾಧ. ಹ್ಮ್ ಸರಿ, ಓಕೆ.
ಒಂದಂತೂ ಸತ್ಯ ಹೇಳಬಲ್ಲೆ ನಾನು. ಒಂದೀಗ ಹಿಂದೆ ಕೆಲವು ಸಿನಿಮಾಗಳು ಬೇರೆ ಬೇರೆ ಕಡೆ ಸ್ಲ್ಯಾಂಗ್ ಅನ್ನ ಇಟ್ಕೊಂಡು ಮಾಡಿರೋ ಸಿನಿಮಾಗಳು, ಈಗ ಎಕ್ಸ್ಪ್ಲೋರ್ ಮಾಡಿರುವಂತ ಸ್ಲ್ಯಾಂಗ್ ಇದೆಯಲ್ಲ ಅದು ಸಿನಿಮಾದಲ್ಲಿ, ಸೊ ನೀವು ಅದು ಮಜವೇ ಮಜಾ ಅದು.
ಹ್ಮ್
ಈಗ ಯಾಕಂದ್ರೆ ಈಗ ಟ್ರೇಲರ್ ಎಲ್ಲ ಬಂದು ಅದು ದೊಡ್ಡ ಸುದ್ದಿ ಮಾಡಿರೋದ್ರಿಂದ ಆ ಸ್ಲ್ಯಾಂಗ್ ಕೊಡೋ ಇಂಪ್ಯಾಕ್ಟ್ ಇದೆಯಲ್ಲ ಅದು, ಆ, ಅದು ಎಕ್ಸ್ಟ್ರಾಡಿನರಿ ಇದು.
ಹ್ಮ್ ಹ್ಮ್
ಆಮೇಲೆ ರಘು ಸರ್ ಅಂತೂ ನಿಮ್ಗೆ ನಾವು ಹೇಳ್ಬೇಕಾಗಿಲ್ಲ, ಯಾಕೆಂದ್ರೆ ಅವರು ಮಹಾನ್ ಕಲಾವಿದ್ರು.
ಹ್ಮ್ ಹ್ಮ್
ಸೊ ಅವ್ರ ಪಾತ್ರ ನೋಡ್ಬೇಕು ಅವ್ರ, ಯಾಕೆಂದ್ರೆ ಸಿನಿಮಾದಿಂದ ಸಿನಿಮಾಗೆ ಅವ್ರ ಪಾತ್ರಗಳನ್ನ ಹೆಂಗ್ ದುಡಿಸ್ಕೋತಾರೆ ಅನ್ನೋದು ಎಕ್ಸ್ಟ್ರಾಡಿನರಿ. ನಾನು ನೋಡಿದ್ದು ಅವ್ರ ಜೊತೆಲಿ ಒಂದು ದೊಡ್ಡ ಅನುಭವ. ಇನ್ನು ಪಾಠ ಮಾಡೋದು ಅಂತಂದ್ರೆ ಅದು ಸಿನಿಮಾ ನೋಡ್ಬೇಕು ಸರ್, ಅದು ಯಾವ ತರ ಪಾಠ ಮಾಡ್ತೀವಿ ಏನು ಅನ್ನೋದು.
ಹ್ಮ್ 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 ಓಕೆ ಸರ್, ಸಿನಿಮಾದಲ್ಲಿ ನಾನು ನೋಡ್ದಂಗೆ ಇದು ಆ, ಇತ್ತೀಚಿನ ಬೆಳವಣಿಗೆ ಅಥವಾ ಹೊಸತನ ಇವ್ರು ತರ್ತಾ ಇರುವಂತದ್ದು, ಯಾರು ನಮ್ಮ ನಿರ್ದೇಶಕರು ನವೀನ್ ಅವ್ರು ತರ್ತಾ ಇರುವಂತದ್ದು.
ಹ್ಮ್ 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 ನವೀನ್ ಸರ್. ಹ್ಮ್ ಹ್ಮ್
ಈ ವರ್ತೂರ್ ಸಂತೋಷ್ ಅಂತ ಒಬ್ಬ ವ್ಯಕ್ತಿ ಇತ್ತೀಚೆಗೆ ಸಾಕಷ್ಟು, ಅಂದ್ರೆ ಅವರು ಸಾಕಷ್ಟು ಹೆಸರು ಮಾಡ್ಕೊಂಡ್ ಬಂದಿರೋರೇ ಅವರು.
ಹ್ಮ್ ಹ್ಮ್
ಈ ಹಳ್ಳಿಕಾರ್ ಅಂತ ಬಂದ್ಮೇಲೆ ಈ ಪದ ಬಳಕೆಗಳು, ಆ ಸ್ಲ್ಯಾಂಗು ಎಲ್ಲ ಸಖತ್ ಫೇಮಸ್ ಆಗ್ಬಿಟ್ಟಿದೆ.
ಹ್ಮ್
ಈ ಯಾವ್ದು ಗೌರಿಬಿದ್ನೂರ್ ಸೈಡು, ಆ ಸೈಡು, ಮತ್ತೆ ಇವಾಗ ಆನೇಕಲ್ ಸೈಡು ಹೋಯ್ತು ಅಂತಂದ್ರೆ ಕೆಲವೊಂದು ಭಾಷೆಗಳು ಅದೇ ರೀತಿ ಕಾಣಿಸ್ತಾ ಇದೆ ನನ್ಗೆ.
ಹೌದು. ನಿಮಗೆ ಆನೆಕಲ್ಲಿಂದ ಹಿಡಿದು ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಗೌರಿಬಿದನೂರು, ಕೋಲಾರ, ನಿಮ್ಗೆ ಆ ಬೆಲ್ಟ್ ಏನಿದೆ, ತೆಲುಗು ಬೆಲ್ಟ್ ಏನಿದೆಯಲ್ಲ ಅದು ಕನ್ನಡದ ಗಡಿ ಭಾಗ, ಅಲ್ಲೆಲ್ಲ ಆಲ್ಮೋಸ್ಟ್ ಆಲ್ ಇದೇ ಸ್ಲ್ಯಾಂಗ್ ಇದೆ.
ಹ್ಮ್
ಈಗ ಏನು ನಾವು ಸಿನಿಮಾದಲ್ಲಿ ಬಳಸಿದ್ದೀವಿ, ಮತ್ತೆ ಈಗ ವರ್ತೂರು ಸಂತೋಷ್ ಅವ್ರ ಬಗ್ಗೆ ನೀವು ಹೇಳಿದ್ರಲ್ಲ, ಸೊ ಆ ಸ್ಲ್ಯಾಂಗು ಅವರು ವಿಶೇಷವಾಗಿ ಅದೇ ಭಾಗದವರಾದ್ರಿಂದ ಅವ್ರು ಎಲ್ಲೂ ಕೂಡ ತನ್ನ ಭಾಷೆಯನ್ನು ಬಿಡದಿರ ಮಾತಾಡಿರೋದ್ರಿಂದ ಅವರು ಆ ಭಾಷೆಯಿಂದ ತುಂಬಾ ಫೇಮಸ್ ಆದ್ರು.
ಹ್ಮ್ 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 ಹೌದು. ಹ್ಮ್
ಆಮೇಲೆ ಇಲ್ಲೂ ಕೂಡ ಏನು ಅಂತಂದ್ರೆ ನಿರ್ದೇಶಕರು ಅದೇ ಸ್ಲ್ಯಾಂಗ್ ಇರುವಂತ ಭಾಗದವರು, ನವೀನ್ ಸರ್, ಸೊ ಆನೇಕಲ್ ಭಾಗದವರು.
ಹಾ ಹಾ ಓಕೆ ಓಕೆ ಹಾ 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 ಹ್ಮ್
ಸೊ ಹಂಗ ಸಿನಿಮಾದಲ್ಲಿ ಇದನ್ನ ಹಿಡ್ಕೊಂಡಿದ್ದಾರೆ, ಅದನ್ನ ಬಹಳ ಚೆನ್ನಾಗಿ ಹಿಡ್ದಿದ್ದಾರೆ ಅದನ್ನ.
ಹ್ಮ್ ಅಲ್ಲ, ತುಂಬಾ ಇಂಪಾಗಿ ಕೇಳಿಸುತ್ತೆ. ಕೆಲವೊಂದು ಭಾಷೆಗಳು ಬೇಕ, ಕೆಲವೊಂದು ಪದಗಳು ಬೇರೆ ತುಂಬಾ.
ನಿಮ್ಗೆ ಅಂದ್ರೆ ಅಂದ್ರೆ ಓಪನ್ ಆಗಿ ಇರುತ್ತೆ ಅಲ್ಲಿ ಭಾಷೆ.
ಹ್ಮ್
ಸೊ ಇದು ಈಗ ಸಾಮಾನ್ಯವಾಗಿ ಏನಂದ್ರೆ ಪದಗಳನ್ನ ಇದು ಕೆಟ್ಟ ಪದ, ಇದು ಒಳ್ಳೆ ಪದ, ಈ ಈ ತರ ನಾವು ಡಿಫ್ರೆನ್ಸ್ ಇದ್ ಮಾಡಿ ನೋಡ್ತೀವಲ್ಲ, ಆ ಥರ ಏನಿಲ್ಲ.
ಹ್ಮ್
ಹಳ್ಳಿ ಜನ ನೀವು ಯಾವುದೇ ಭಾಗಕ್ಕೆ ಹೋದ್ರೂ ಓಪನ್ ಆಗಿ ಮಾತಾಡ್ತಾರೆ.
ಹ್ಮ್
ಈಗ ನೀವು ಅವ್ರ ಕ್ರಿಕೆಟ್ ನೋಡ್ಬಿಟ್ಟು ಹೊರಗಡೆ ಬಂದು ಅದನ್ ಅದ್ರ ಬಗ್ಗೆ ಮಾತಾಡೋದನ್ನ ನೀವು ಕೇಳ್ಬೇಕು, ಎಷ್ಟು ಮಜಾ ಇರುತ್ತೆ ಅಂತಂದ್ರೆ, ಈಗ ಸಿಕ್ಸ್ ಯಾರೋ ಹೊಡೆದಿರ್ತಾನೆ ಅಂತ ಇಟ್ಕೊಳ್ಳಿ, ಇದು ಬಂದು ಅವರೆಲ್ಲ ಫ್ರೆಂಡ್ಸ್ಗಳೆಲ್ಲ ಹೊರಗಡೆ ಕ್ರಿಕೆಟ್ ನೋಡ್ಕೊಂಡು ಲವ್ ಎತ್ತದ್ನೋ ಲವ್ ಎತ್ತದ್ನೋ ಎತ್ತದ್ನೋ ಹೆಂಗೆ ಎತ್ತದ್ನೋ ಗೊತ್ತೇನೋ ಲವ್ ಓತನೇ ಇತ್ತಲೇ ಯಪ್ಪ ಅಂತ
ಹಾ ಹಾ ಹ್ಮ್
ಇದ್ರೆ. ಸೊ ಹಂಗಾಗಿ ಅದರದೇ ಆದ ಒಂದು ಪೊಯೆಟಿಕ್ ಗುಣ ಇದೆ.
ಹ್ಮ್
ಸೊ ಅದನ್ನ ತುಂಬಾ ಚೆನ್ನಾಗಿ ಸಿನಿಮಾದಲ್ಲಿ ಎಲ್ಲಾ ಪಾತ್ರಗಳು, ಇವನ್ ಶ್ರೀಪ್ರಿಯ ಮೇಡಮ್ ಅವರಿಂದ ಹಿಡಿದು ಎಲ್ಲರೂ ಕೂಡ ಆ ಸ್ಲ್ಯಾಂಗ್ನ ಹಿಡಿದಿರೋದು ನಿಮಗೆ ಮಜಾ ಅನ್ಸುತ್ತೆ ಅದು.
ಹ್ಮ್ ಓಕೆ, ಶ್ರೀಪ್ರಿಯಾ ಅವ್ರ ಬಗ್ಗೆ ಕೇಳೋದಾದ್ರೆ ನಿಮಗೂ ಅವ್ರಿಗೂ ಯಾವ ರೀತಿ ಇರುತ್ತೆ ಸಿನಿಮಾದಲ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡೋದನ್ನು? ಅಲ್ಲ, ಈ ಏನು ಅಂತಂದ್ರೆ ಪ್ರಪೋಸ್ ಗಿಪೋಸ್ ಮಾಡಿ ಮತ್ತೆ ತಿರ್ಗಾ ಸ್ಕ್ರೀನ್ ಮೇಲೆ ಏನಾದ್ರು ಹಳೆ ಆಸೆ ಏನಾದ್ರು
ಹ್ಮ್ ಹ್ಮ್ ಅದೆಲ್ಲ ಈಗ ಹೇಳಕ್ಕಾಗಲ್ಲ. ಆಮೇಲೆ ನೀವು ಅದನ್ನೆಲ್ಲ ಕೇಳ್ತೀರಂದ್ರೆ ಪರ್ಸನಲ್ ಎಲ್ಲ ಹೆಂಗ್ ಹೇಳಕ್ಕಾಗತ್ತೆ ನೀವು?
ಸಿನಿಮಾದಲ್ಲಿ ಸ್ವಲ್ಪ ಗುಟ್ಟು ರಟ್ಟು ಮಾಡಿದ್ರೆ ಏನೋ ಸ್ವಲ್ಪ ಕುತೂಹಲ ಇರುತ್ತೆ ಜನ ಸ್ವಲ್ಪ.
ಇಲ್ಲ, ಅವ್ರದ್ದು ಒಂದು ವಿಶೇಷವಾದ ಪಾತ್ರ. ಸೊ ಯಾವುದೋ ಒಂದು ಸಂದರ್ಭದಲ್ಲಿ ಸೊ ನನ್ನ ಪಾತ್ರನ ತುಂಬಾ ಮೋಟಿವೇಟ್ ಮಾಡುವಂತ ಪಾತ್ರ ಒಂದು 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 ಕ್ರೂಷಿಯಲ್ ಸಿಚುಯೇಷನ್ ಅಲ್ಲಿ.
ಆಚೆ ಹ್ಮ್ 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 ಹ್ಮ್
ಈಗ ನೋಡಿ, ನೀವು ಪ್ರತಿ ಒಬ್ಬ ಗಂಡಸಿನ ಜರ್ನಿಯಲ್ಲೂ ಅವನು ಕುರ್ಸ್ ಕುಸಿದಾಗ ಅವನು ಹಿಂದೆ ನಿಂತ್ಕೊಳ್ಳುತ್ತೆ ಹೆಣ್ಣು.
ಹೌದು.
ಸೊ ಆ ಪಾತ್ರನ ನಿಭಾಯಿಸಿದ್ದಾರೆ ಅವರು.
ಹ್ಮ್ ಓಕೆ, ಮೂರನೇ ಕೃಷ್ಣಪ್ಪದಲ್ಲಿ ನೀವು ಕಂಡಂತ ಅಥವಾ ಕಾಣದೇ ಇರುವಂತಹ ಏನಾದ್ರು ವಿಶೇಷತೆಗಳು ಕಂಡಿದ್ರೆ ಅದನ್ನ ಹೇಳೋದಾದ್ರೆ?
ನನಗೆ ಮೇಕಿಂಗ್ ಅಂತ ಅನಿಸ್ತು. ನವೀನ್ ಸರು ಭಾಳ ಪರ್ಟಿಕ್ಯುಲರ್ ಇದ್ರು. ಅಂದರೆ ಒಂದೊಂದು ಶಾರ್ಟು ಅವ್ರಿಗೆ ಹೇಗೆ ಬೇಕು ಅದೆಲ್ಲ ಪ್ಲ್ಯಾನ್ ಆಗಿತ್ತು. ಅಟ್ the same time ನಮ್ಗೆ ಅಲ್ಲಿ ಮಾಡ್ಬೇಕಾದ್ರೆ ಅವ್ರು ನಮ್ಗೆ ಫ್ರೀಡಮು ಕೊಡ್ತಾಯಿದ್ರು. ಹೇಳಿ ಮೇಡಮ್, ನಿಮ್ ನಿಮಗೆ ಇಲ್ಲಿ ಏನು ಅನಿಸ್ತಾ ಇದೆ, ಇಲ್ಲಿ ಹಿಂಗೆ ಮಾಡ್ಬೋದಾ, ಓಕೆ ಹಿಂಗೆ ಮಾಡ್ತೀರಾ, ಆ ಫ್ರೀಡಮ್ ಕೂಡ ಇತ್ತು. ಮತ್ತೆ ಅವರು ತುಂಬ ಪ್ರಿಪೇರು ಆಗಿದ್ರು. ಸೊ ಹಾಗಿದ್ದಾಗ ಬಹಳ ಬೇಗ ತುಂಬ ಎಫಿಷಿಯೆಂಟ್ ಆಗಿ ನಾವು ಶೂಟಿಂಗ್ ಮಾಡೋಕ್ಕಾಯ್ತು ಅಂತ ಅನ್ಕೊಳ್ತೀನಿ. ಅದು ನನಗೆ ಈ ತಂಡದ ಬಗ್ಗೆ ನನಗೆ ಅದು ವಿಶೇಷ ಅನಿಸ್ತು, ಖುಷಿ ಆಯಿತು.
ಹ್ಮ್ ಸೊ ನಿಮ್ಮ ಪ್ರಕಾರ ಮೂರನೇ ಕೃಷ್ಣಪ್ಪ ಯಾರು?
<laughs> ಸರ್.
ಕರೆಕ್ಟ್ ಅಲ್ವಾ ಗುರುಗಳೇ? ಅವ್ರನ್ನೇ ಕೇಳ್ಬೇಕಲ್ವಾ?
ಆಯ್ತು ಆಯ್ತು ಆಯ್ತು, ಕೇಳಿ.
ಮೂರನೇ ಕೃಷ್ಣಪ್ಪ ನನ್ನ ಪಕ್ಕದಲ್ಲಿ ಕೂತಿರೋರೆ.
ಸೊ ಸ್ನೇಹಿತರೆ, ಇಷ್ಟೊತ್ತವರೆಗೂ ಏನಕ್ಕೆ ಕೆದಕಿದ್ದು ಅಂತಂದ್ರೆ, ನಾನು ಹೀರೋ ಅಲ್ಲ ಹೀರೋ ಅಲ್ಲ ಹೀರೋ ಅಲ್ಲ ಅಂತಿದ್ರು.
ಹ್ಮ್
ಅದಕ್ಕೋಸ್ಕರ ಹೀರೋಯಿನ್ ಇಂದ ನಾವು ಬಾಯಿ ಬಿಡಿಸ್ಕೊಂಡ್ರೆ ಕರೆಕ್ಟ್ ಆಗಿ ಸಿಕ್ಕೋಗುತ್ತೆ ಅಂತ.
ಅದು ಪಾತ್ರದ ಹೆಸರು ಸರ್ ಅದು.
ಪಾತ್ರದ ಹೆಸರು ಏನಕ್ಕೆ ಇಡ್ತಾರೆ ಮೂರನೇ ಕೃಷ್ಣಪ್ಪ ಅಂತಂದ್ರೆ?
ಈಗಂದ್ರೆ ಒಂದು ಕತೆ ಒಳಗಡೆ ಒಂದು ಕೇಂದ್ರ ಪಾತ್ರ ಇದೆ, ಆ ಪಾತ್ರದ ಹೆಸರಿಟ್ಟಿದ್ದಾರೆ ಅಷ್ಟೇ.
ಸರ್, ಈಗ ಪ್ರೊಟೋಗನಿಸ್ಟ್ ಆಂಟೋಗನಿಸ್ಟ್ ಅಂತ ಹೇಳ್ತಾರೆ, ಮುಖ್ಯ ಪಾತ್ರ.
ಹ್ಮ್ ಹ್ಮ್
ಇಲ್ಲಿ ನಾವು ಹೀರೋ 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 ಅಂತ ಅನ್ಬಿಡ್ತೀವಿ.
ಹ್ಮ್ ಆಯ್ತು ಬಿಡಿ ಸರ್.
ಪ್ರೊಟಗನಿಸ್ಟ್ ಅಂದ್ರೆ ಏನು?
ಈಗ
ಒಟ್ಟು ನಮ್ಮ ಆಸೆ ನೆರವೇರ್ತು.
ಹ್ಮ್
ಆ ಮುಖ್ಯ ಪಾತ್ರಗಳಲ್ಲಿ ಸಾಕಷ್ಟು ಮಾಡಿರ್ತೀರಿ.
ಹ್ಮ್
ಸೊ ವಿಭಿನ್ನತೆ ಅನ್ನೋದು ಈ ಹೆಸರಲ್ಲಿ ಕೂಡಿದೆ, ಅದ್ರ ಬಗ್ಗೆ ಹೇಳೋದಾದ್ರೆ.
ಈಗ ಸಾಮಾನ್ಯವಾಗಿ ಇತಿಹಾಸದಲ್ಲಿ ನೀವು ಕೇಳಿದ್ದೀರ, ಇಮ್ಮಡಿ ಪುಲಿಕೇಶಿ, ಸೊ ಈ ಥರ ಇಮ್ಮಡಿ ರಾಜೇಂದ್ರನೋ, ಮುಮ್ಮಡಿ ರಾಜೇಂದ್ರನೋ, ಮುಮ್ಮಡಿ ಕೃಷ್ಣರಾಜ ಒಡೆಯರು, ಹೀಗೆ ಕೇಳಿರ್ತೀರಲ್ವಾ?
ಹಾ ಹ್ಮ್ ಹ್ಮ್
ಸೊ ಹಾಗೆ ಇದು ಒಂದು ಮೂರನೇ ಕೃಷ್ಣಪ್ಪ ಅನ್ನುವ ಒಂದು ಹೆಸರು. ಸೊ ಅದ್ರ ಬಗ್ಗೆ ಹೆಚ್ಚು ಬಿಟ್ರೆ ಕಥೆಯ ಗುಟ್ಟು ಬಿಟ್ಟು ಕೊಟ್ಟಂಗೆ ಆಗ್ಬಿಡುತ್ತೆ, ಬಿಟ್ಟು ಕೊಡಂಗಿಲ್ಲ ಈಗ ನಾವು.
ಓಕೆ, ಅಂತೂ ನಿಮಗ್ ನೀರ್ ಇಳಿಸ್ತಾ ಇದ್ದೀನಿ.
ಇಳಿಸ್ತಾ ಇದ್ದೀರಾ? ಹೌದು.
ಬಾಳ.
ಸೊ ಮೇಡಮ್ ಹೇಳಿ, ಈ ಸಿನಿಮಾ ಬಗ್ಗೆ ಹೇಳೋದಾದ್ರೆ ವೀಕ್ಷಕರಿಗೆ ಯಾವ ರೀತಿ ಹೇಳ್ತೀರಿ? ಏನ್ ಈಗ ಕೆಲವೊಂದು ಸಿನಿಮಾಗಳು ವಿಭಿನ್ನತೆ ಅವೆಲ್ಲ ಇರುತ್ತೆ, ಇಂಥ ಕಲಾವಿದರ ಜೊತೆ ನಟನೆ ಮಾಡ್ಬೇಕು ಅಂತಂದ್ರೆ ಒಂದು ಅದೃಷ್ಟನೇ.
ಹೌದು
ಅಯ್ಯೋ.
ಯಾಕೆಂತಂದ್ರೆ ಇವ್ರನ್ನೇ ಇವರು ತೋರ್ಸ್ಕೊಂಡಿರೋದೇ ಬೇರೆ ತರ.
ಹೌದು.
ಈ ಸಂಪತ್ ಸರ್ ಇರ್ಬೋದು, ರಘು ಸರ್ ಇರ್ಬೋದು, ಆಮೇಲೆ ನಮ್ಮ ಮಂಜು ಬೇರೆ ಇದ್ದಾರೆ. ಸೊ ಇಷ್ಟು ಜನ ಜೊತೆ ಕೆಲಸ ಮಾಡ್ಬೇಕು ಅಂದಾಗ ಆ ಒಂದು ಪರ್ಟಿಕ್ಯುಲರ್ ಮೂಮೆಂಟ್.
ನನ್ಗೆ ಇವ್ರ ಚಿತ್ರಗಳೆಲ್ಲ ನೋಡಿ ಇವರು ಬಹಳ ಸೀರಿಯಸ್, ನಂಗೆ ಒಂದ್ ಸ್ವಲ್ಪ ಭಯ ಆಗ್ತಾ ಇತ್ತು. ಆ ಅವ್ರು ಹೇಳಿದ್ರು ಸಂಪತ್ ಸರು ಅಂತ, ಆದ್ರೆ ಇವರು ತುಂಬಾ ಜೋವಿಯಲ್, ತುಂಬಾ ಈಸಿ ಟು ಅಪ್ರೋಚ್.
ಹ್ಮ್
ಸೊ ಹಾಗಿದ್ದಿದ್ರಿಂದ ಬಹಳ ಈಸಿ ಆಯ್ತು.
ಹ್ಮ್
ಕೆಲವು ಆರ್ಟಿಸ್ಟು ತುಂಬಾ ಸ್ಟ್ರಿಕ್ಟ್ ಒಂಥರ ಇರ್ತಾರೆ, ಕಷ್ಟ ಆಗತ್ತೆ.
ಹ್ಮ್
ಈ ಸಿನಿಮಾ ಏನಕ್ ನೋಡ್ಬೇಕು ಅಂದ್ರೆ ನಿಮ್ಗೆ ಎರಡು ಗಂಟೆಗಳ ಕಾಲ ಸಂಪೂರ್ಣವಾಗಿ ಮನರಂಜನೆ ಇದೆ, ಅದು ಅದಕ್ ಮೋಸನೇ ಇಲ್ಲ. ಆಮೇಲೆ ಈಗಾಗ್ಲೇ ಟ್ರೇಲರ್ ಎಷ್ಟೊಂದು, ನನ್ಗೆ, ನಾನ್ ಬೆಂಗಳೂರಿನವಳು, ನನ್ಗೆ ಸ್ಕ್ರಿಪ್ಟ್ ಕೇಳಿದಾಗ ಎಲ್ಲಿದು ಸರ್ ಇದು, ನನ್ಗೆ ಅಷ್ಟೊಂದು ಐಡಿಯಾ ಇರ್ಲಿಲ್ಲ. ಸೊ ಆ ಹೊಸತನ ಇದೆಯಲ್ಲ, ಅದು ಮಿಸ್ ಮಾಡಬಾರ್ದು ಅನ್ಸತ್ತೆ ಆಡಿಯನ್ಸ್.
ಹ್ಮ್
ಹಾಗಾಗಿ ಖಂಡಿತ ನಮ್ ಚಿತ್ರನ ಮಿಸ್ ಮಾಡದೆ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಆ ಸಂಪತ್ ಸರ್, ಈಗ ಡೈಲಾಗ್ಸ್ ಕೇಳೋದು ನಾನು ಆಗ್ಲೇ ಹೇಳಿದೆ, ಮನ ಮುಟ್ ಮನಕ್ಕೆ ಅಂದ್ರೆ ಕಿವಿಗೆ ಇಂಪಾಗಿ ಕಂಪಾಗಿ ಕೇಳಿಸಿದ್ರು ಎಲ್ಲೋ ಒಂದ್ ಕಡೆ ಇದು ಇದೇನಾ ಅಂತ ಅನ್ನಿಸ್ಬಿಡುತ್ತೆ.
ಹ್ಮ್ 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 ಹ್ಮ್
ಆ ಭಾಷೆ ರೀಚ್ ಆಗೋದು ಏನಾದ್ರು ಗೊಂದಲ ಉಂಟು ಮಾಡುತ್ತಾ?
ಇಲ್ಲ ನಿಮ್ ಇಲ್ಲ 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 ನಿಮಗೆ ಇಡೀ ಸಿನಿಮಾ ನಿಮ್ಗೆ ಎಲ್ಲೂ ಗೊಂದಲನೂ ಉಂಟು ಮಾಡಲ್ಲ, ನಿಮ್ಮನ್ನ ಬೋರ್ ಆಗಕ್ಕೂ ಬಿಡಲ್ಲ, ಸೊ ನಿಮ್ಮನ್ನ ಆ ಕಡೆ ಈ ಕಡೆ ಅಲ್ಗಾಡಕ್ಕೂ ಬಿಡಲ್ಲ. ಇದನ್ನ ನಾನು ಕಾನ್ಫಿಡೆಂಟ್ ಆಗಿ ಹೇಳಬಲ್ಲೆ ನಾನು.
ಹ್ಮ್ ಹ್ಮ್
ಇನ್ನೂ ಒಂದು ಮಾತು ಹೇಳ್ತೀನಿ ನಾನು. ಈಗ ನಮ್ಮ ಸಿನಿಮಾ ಮೇಲೆ ನಮಗೆ ಎಷ್ಟು ಕಾನ್ಫಿಡೆನ್ಸ್ ಇದೆ ಅಂತಂದ್ರೆ, ನಿಮಗೆ ಸಿನಿಮಾ ಇಷ್ಟ ಆಗಲಿಲ್ಲ ಅಂತಂದ್ರೆ ಈಗ ನೀವು ಜರ್ನಲಿಸ್ಟ್ ಆಗಿ ಇಡೀ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಇದುವರೆಗೂ ಯಾರು ಮಾಡೋಕ್ಕಾಗ್ದಿರೋಂಥ ರಿವ್ಯೂ ಮಾಡ್ಬಿಡಿ. ಸಿನಿಮಾ ಇಷ್ಟ ಆಗಲಿಲ್ಲ ಅಂದ್ರೆ, ಆ ಅಂದ್ರೆ ಸಿನಿಮಾ ಇಷ್ಟ ಆಗದಿರೋ ಸಿನಿಮಾಗೆ ಈ ರೀತಿ ರಿವ್ಯೂ ಬರುತ್ತಾ ಅನ್ನೋ ಲೆವೆಲ್ಗೆ ರಿವ್ಯೂ ಮಾಡಿ.
ಓಕೆ. ಹ್ಮ್
ಸಿನಿಮಾ ಇಷ್ಟ ಆಗೋಯ್ತಾ ಅದ್ರ ನೂರು ಪಟ್ಟು ಮಾಡ್ತೀರಾ ನೀವು.
Hundred percent.
So ಯಾಕೆ ಹೇಳ್ತಿದ್ದೀವಿ ಅಂತಂದ್ರೆ ನಿಮ್ಗೆ ಎಲ್ಲೂ ನಿಮ್ಗೆ ಒಂದು ಕ್ಷಣ ನಿಮ್ಗೆ ಅಲ್ಗಾಡಕ್ ಬಿಡಲ್ಲ ನಿಮ್ಗೆ ಅದನ್ನ.
ಅಲ್ಲ, ಟ್ರೇಲರ್ ಅಲ್ಲೇ ಬಿಡ್ಲಿಲ್ಲ, ಕೆಲವೊಂದು ಗೆಸ್ಚರ್ಸ್ ಬೇರೆ ಇದೆ ಅದ್ರಲ್ಲಿ, ಎಲ್ಲೆಲ್ಲ ಕೆರ್ಕೊಳ್ಳೋದು ಮಾಡೋದು ಅವೆಲ್ಲ ಜನಗಳಿಗೆ ತುಂಬಾ
ಅಂದ್ರೆ ನಿಮ್ಗೆ ಅಂದ್ರೆ ನಿಮ್ಗೆ ಒಂದು ಹಳ್ಳಿ ಅಂತಂದಾಗ ನಿಮ್ಮ ಸಹಜವಾಗಿ ಪಾತ್ರಗಳು ಹೇಗಿರ್ತವೆ ಅಲ್ಲಿ, ಸೊ ನ್ಯಾಚುರಲ್ ನೈಜತೆ ನಿಮ್ಗಿರುತ್ತಲ್ಲ, ಅದನ್ನ ಅವ್ರು ಬಹಳ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಅದನ್ನ.
ಹ್ಮ್ ನ್ಯಾಚುರಲ್, ತುಂಬಾ ನೈಜತೆ ಕೂಡಿದೆ.
ಈಗ ನಿಮ್ಗೆ ಟ್ರೇಲರ್ಗೆ ಅಲ್ಲಿ ಎಲ್ಲ ಸಣ್ಣ ಪುಟ್ಟ ಸಣ್ಣ ಪುಟ್ಟದ ಆ ಥರದ್ದು ಇದು ಇದೆ ಬಿಟ್ರೆ ಅದನ್ನ, ಬಟ್ ನಿಮ್ಗೆ ಸಿನಿಮಾ ನೋಡುವಾಗ ಅದು ಯಾವುದೂ ಮ್ಯಾಟರ್ ಆಗಲ್ಲ, ನಿಮ್ಗೆ ಅದು ಏನು ಅನ್ಸೋದು ಇಲ್ಲ ನಿಮ್ಗೆ ಅದನ್ನ.
ಹ್ಮ್ ಸರ್, ಸಿನಿಮಾ ಅಂತಂದ್ರೆ ಎಲ್ಲಾ ಸೇರಿ ಮಾಡುವಂತ ಸಿನಿಮಾಗಳು ಅಥವಾ ಎಲ್ಲರೂ ಸೇರಿ ಮಾಡುವಂತ ಸಿನಿಮಾಗಳಿಗಿನ್ನ ಇಲ್ಲಿ ಎಲ್ಲರೂ ದೊಡ್ಡ ದೊಡ್ಡ ಕಲಾವಿದ್ರೆ, ವರಪುತ್ರರೇ ಸೇರ್ಕೊಂಡ್ಬಿಟ್ಟಿದ್ದೀರಿ ಎಲ್ಲ.
ಹ್ಮ್ ಹ್ಮ್ ಅಯ್ಯೋ
ನಾನು ಹೈಲೈಟ್ಸ್ ಅಂತ ಕೇಳೋದಿಲ್ಲ, ಸಿನಿಮಾನ ಯಾಕೆ ನೋಡ್ಬೇಕು ಅಂತ ನಿಮ್ಮ ಇಂದ ಜನ ಏನಾರು ಕೇಳ್ತು ಅಂತಂದ್ರೆ ಏನ್ ಹೇಳ್ತೀರಿ?
ಹ್ಮ್ ಇಲ್ಲ, ನಾನು ಹೇಳೋದು ಏನು ಅಂತಂದ್ರೆ, ಈಗ ಮೇಡಮ್ ಅವಾಗಲೇ ಹೇಳ್ತಿರೋದನ್ನ ಪಕ್ಕಾ ಮನರಂಜನೆ.
ಹ್ಮ್
ಈಗ ನಾವು ಸಿನಿಮಾ ಮುಖಾಂತರ ಸಾಮಾನ್ಯವಾಗಿ ಇದು ಕ್ವಶನ್ ಏನು ಅಂತಂದ್ರೆ ನಿಮ್ ನಿಮ್ಮ ಸಿನಿಮಾ ಯಾಕೆ ನೋಡ್ಬೇಕು ಅಂತ ಈಗ ನೀವೇನು ಕೇಳಿದ್ರೆ ಆ ಥರದ ಪ್ರತಿ ಸಿನಿಮಾಗೂ ಆ ಥರದ ಕ್ವಶನ್ ಇರುತ್ತೆ.
ಹ್ಮ್ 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 ಹೌದು ಹೌದು.
ಮತ್ತೆ ಏನು ಹೇಳಕ್ ಹೊರಟಿದ್ರಿ, ಏನು ಮೆಸೇಜ್ ಅಂತ. ನನ್ಗನ್ಸೋದು ಏನು ಅಂತಂದ್ರೆ, ಈಗ ನಾವು ಮೆಸೇಜ್ ಕೊಡ್ಲಿಕ್ಕೆ ನಾವೇನು ದೇವದೂತರಲ್ಲ, ಆಯ್ತಾ? ಒಂದು ವರ್ಷಕ್ಕೊಂದು ಮುನ್ನೂರು ಪಿಕ್ಚರ್ ಬರ್ತವೆ ಅಂದ್ರೆ ಮುನ್ನೂರು ಮೆಸೇಜ್ ತಗೊಂಡು ಜಗತ್ತು ಏನಾಗಿದೆ ಆಯ್ತಾ?
ಹ್ಮ್
ಆದರೂ ಸಿನಿಮಾದಲ್ಲಿದೆ ಮೆಸೇಜ್ ಇಲ್ಲ ಅಂತಲ್ಲ. ಸಿನಿಮಾ ಏನನ್ನೂ ಹೇಳದೆ ಸಿನಿಮಾ ಮಾಡ್ಲಿಕ್ಕೆ ಆಗೋದಿಲ್ಲ ಅದನ್ನ.
ಹೌದು, ಖಂಡಿತ.
ಆದ್ರೆ ಇದು ಎಲ್ಲದಕ್ಕಿಂತ ಮುಖ್ಯವಾಗಿ ಮನರಂಜನೆ.
ಹ್ಮ್
ನಿಮಗೆ ಮನರಂಜನೆ ಯಾವ ಮಟ್ಟಕ್ಕೆ ಅಂತಂದ್ರೆ ನೀವು ಬಿದ್ದು ಬಿದ್ದು ನಗ್ತೀರಾ. ಅಂದ್ರೆ ನಿಮ್ಗೆ ವಲ್ಗರ್ ಡೈಲಾಗ್ಗಳಿಲ್ಲ.
ಹ್ಮ್
ಸಿಚುಯೇಷನಲ್ಲಿ ಸಿಚುಯೇಷನ್ ಹಿಂಗೂ ಇರುತ್ತಲ್ವ, ನಾವು ನೋಡಿದ್ದೀವಲ್ವ ಈ ಥರದ ಸಿಚುಯೇಷನ್ಗಳಂತೂ ಬಿದ್ದು ಬಿದ್ದು ನಗ್ತೀರಿ. ಸೊ ಆಮೇಲೆ ನೀವು ಸೆಕೆಂಡ್ ಹಾಫ್ ಅಷ್ಟೇ ಸೀರಿಯಸ್ ಆಗು ಇದೆ ಒಂದಷ್ಟು.
ಹ್ಮ್ ಹ್ಮ್
ಮತ್ತೆ ಸೀರಿಯಸ್ ಜೊತೆಗೆ ನಿಮ್ಗೆ ಅದನ್ನು ನಗಿಸ್ಕೊಂಡು ನಗಿಸ್ಕೊಂಡು ಸೀರಿಯಸ್ ಮಾಡ್ತಾ ಹೋಗೋದು ಆಡಿಯನ್ಸ್ ಅನ್ನ.
ಓಕೆ
ಸೊ ಈ ಕಾರಣಕ್ಕೋಸ್ಕರ ಬಂದು ನೋಡ್ಬೇಕು ಅಂತ ಹೇಳ್ತೀವಿ.
ಓಕೆ ಈ ಪ್ರಶ್ನೆಗೆ ಉತ್ತರ ತಕ್ಕ ಮಟ್ಟಿಗಿದೆ.
ಹ್ಮ್ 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 ಹ್ಮ್
ಆದ್ರೆ ಇವರೆಲ್ಲರ ಸಂಗಮ ಸೇರೈತಲ್ಲ, ಈ ದೊಡ್ಡ ದೊಡ್ಡ ನಟರು, ಅದ್ರ ಸಾಲಕ್ಕೆ ತಾವು ಸೇರ್ತೀರಿ. ಈ ನಟರನ್ನ ಜನಗಳು ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಾರೆ, ಆಮೇಲೆ ಎಕ್ಸ್ಪ್ಲೋರೇಷನ್ ಜಾಸ್ತಿ ಕೇಳ್ತಾರೆ.
ಹ್ಮ್ ಅದು ಎಲ್ಲವೂ ಇದೆ ಇಲ್ಲಿ.
ಹ್ಮ್
ಈಗ ನಿಮಗೆ ರಘು ಸರ್ ಅಂತೂ ಅವ್ರ ಹೆಂಗೆ ಪಾತ್ರ ಸಿಕ್ಕಿದಾಗ ಅವ್ರು ಹೆಂಗೆ ಎಕ್ಸ್ಪ್ಲೋರ್ ಮಾಡ್ತಾರೆ ಅಂತ ನಿಮಗೆ ಗೊತ್ತಿದೆ.
ಹ್ಮ್
ಆಮೇಲೆ ಇದು ಕಾಮಿಡಿ ಕಿಲಾಡಿಗಳ ಸಂತೋಷ್ ಅವರು, ತುಕಾಲಿ ಸಂತೋಷ್ ಅವ್ರದ್ದು ಒಂದು ಕ್ಯಾರೆಕ್ಟರ್ ಇದೆ, ಅದ್ಭುತವಾಗಿದೆ.
ಹಾ, ತುಕಾಲಿ ಸಂತೋಷ್. ಹಾ.
ಮತ್ತೆ ಮುನಿಯಪ್ಪ ಅಂತ ಒಬ್ರು ಇದ್ದಾರೆ, ಆನೇಕಲ್ ಅವರು, ಪಕ್ಕಾ ಆ ಲ್ಯಾಂಗ್ವೇಜ್ ಅನ್ನ ಮಾತಾಡುವಂಥವ್ರು ಅವರು.
ಹ್ಮ್ ಹ್ಮ್ ಓಕೆ.
ಸೊ ಅವ್ರದ್ದೊಂದು ಅದ್ಭುತವಾದ ಪಾತ್ರ ಇದೆ. ಸಿದ್ದು ಅಂತ ಒಬ್ಬ ಮಾಡಿದ್ದಾರೆ, ಅವ್ರದ್ದು ಎಕ್ಸ್ಟ್ರಾಡಿನರಿ.
ಹ್ಮ್
ಪ್ರತಿಯೊಬ್ಬರು ಅಂದ್ರೆ ನಿಮ್ಗೆ ಸಣ್ಣ ಸಣ್ಣ ಪಾತ್ರಗಳನ್ನು ಕೂಡ ಅದನ್ನ ಎಕ್ಸ್ಪ್ಲೋರ್ ಮಾಡಕ್ ಬಿಟ್ಟಿರೋದಿದೆಯಲ್ಲ ನಮ್ಮ ಡೈರೆಕ್ಟ್ರು, ಸೊ ಎಕ್ಸ್ಟ್ರಾಡಿನರಿ. ನಿಮ್ಗೆ ನಿಮ್ಮ ಸಣ್ಣ ಕಲಾವಿದನು ಬಹಳ ದೊಡ್ಡ ಕಲಾವಿದನ್ ಥರ ಕಾಣ್ತಾನೆ ಅದರಲ್ಲಿ.
ಹ್ಮ್
ಆಮೇಲೆ ಇವರು ಇರೋ ಪೋರ್ಷನ್ನು ಎಷ್ಟು ನಿಮಗೆ ಇಂಟೆನ್ಸಿವ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತಂದ್ರೆ, ನನಗೂ ನಾನು ಫಸ್ಟ್ ಟೈಮ್ ಇವ್ರನ್ನ ನೋಡಿದ್ದು ಮತ್ತು ಇವ್ರ ಜೊತೆ ಆ್ಯಕ್ಟ್ ಮಾಡಿದ್ದು. ಮೊದಲು ಯಾವ ಸಿನಿಮಾ ಮಾಡಿದಾರೋ ನನಗೆ ಗೊತ್ತಿಲ್ಲ ಅದನ್ನ. ಈಗ ಯಾರು ಇಷ್ಟು ಚೆನ್ನಾಗಿ ಮಾಡ್ತಿದಾರಲ್ಲ, ತುಂಬಾ ಒಳ್ಳೆ ಅನುಭವಸ್ಥರ ಥರ ಪಾತ್ರ ನಿಭಾಯಿಸ್ತಿದ್ದಾರೆ ಅಂತ ಅನಿಸ್ತು. ಅಂದ್ರೆ ನಿಮಗೆ ಪ್ರತಿ ಪಾತ್ರ. ಆಮೇಲೆ ಆರೋಹಿ ಆರೋಹಿಯವರು ಇದ್ರಲ್ಲಿ ಒಂದು ಪಾತ್ರ ಮಾಡಿದ್ದಾರೆ ಅವರು.
ಹ್ಮ್ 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 ಹೌದೌದು.
ಈಗ ನಿಮ್ಗೆ ದೃಶ್ಯಮಲ್ಲೆಲ್ಲ ನೋಡಿದ್ರು ಅವ್ರ ಪರ್ಫಾರ್ಮೆನ್ಸು, ಅವರು ಅದ್ಭುತವಾಗಿ ಮಾಡಿದ್ದಾರೆ.
ಹ್ಮ್
ಆಮೇಲೆ ಅನಂತ ವೇಲ್ ಅವರು, ಸೊ ಅವರು ಇದರಲ್ಲಿ ಪಾತ್ರ ಮಾಡಿದ್ದಾರೆ.
ಹ್ಮ್
ಎಲ್ಲರೂ ಅದ್ಭುತವಾಗಿ ಮಾಡಿದ್ದಾರೆ.
<laughs> ಸೊ ಯಾಕೆ ಈ ಪ್ರಶ್ನೆ ಕೇಳಿದೆ ಅಂತಂದ್ರೆ ಸರ್, ಇಂಡಸ್ಟ್ರಿ ಹೆಂಗಾಗಿದೆ ಅಂತಂದ್ರೆ ಹಿಂದೆ ಇತ್ತು ರಾಜ್ಕುಮಾರ್ ಸಿನಿಮಾ ಅಂದ್ರೆ ಓಡ್ಬಿಡೋರು, ವಿಷ್ಣುವರ್ಧನ್ ಅವ್ರದಂದ್ರೆ ಓಡ್ಬಿಡೋರು, ಅಂಬರೀಷ್, ಶಂಕರ, ಈ ತರ ದೊಡ್ಡ ದೊಡ್ಡ ಹೆಸರುಗಳು ಸಾಕಷ್ಟು ಜನ ಇದ್ದಾರೆ.
ಹ್ಮ್ ಹ್ಮ್ ಹೌದು. K G road traffic jam ಆಗೋದು.
ಹಾ ಸೊ ಈಗ ಹೆಂಗಾಗಿದೆ ಅಂತಂದ್ರೆ ಕಂಟೆಂಟ್ ಇಂಥ ಕಲಾವಿದರು ಇದಾರೆ ಅಂತಂದ್ರೆ ಜನ ಬಂದೇ ಬರ್ತಾರೆ.
ಹೌದು,
ಸೊ ಆ ಒಂದು ಇದಕ್ಕೆ ಸೇರುವಂತದ್ದು ಇರ್ತದೆ.
ನಿಮ್ಗೆ ಇಲ್ಲಿರುವ ಕಂಟೆಂಟು ಕೂಡ ಅಷ್ಟೇ. ನಿಮಗೆ ವಿಶೇಷವಾಗಿ ಇದುವರೆಗೂ ಹೇಳಕ್ಕಾಗ್ದಿರುವಂಥ ಒಂದು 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 ವಿಷಯನ ಹೇಳಿದ್ದಾರೆ. ಅದೇನು ಅಂತ ಈಗಲೇ ಹೇಳಲ್ಲ ಅದನ್ನ, ಅದು ಸಿನಿಮಾದಲ್ಲಿ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಆ ನಿಮ್ಗೆ ಒಂದು ಒಂದು ಹಾಸ್ಪಿಟಲ್ ಒಂದು ಸೀನ್ ಬರುತ್ತದೆ. ಆ ಸೀನಲ್ಲಿ ಒಂದು ವಿಶೇಷವಾಗಿರುವಂಥದ್ದು, ಇದುವರೆಗೂ ಯಾರಿಗೂ ಗೊತ್ತಿಲ್ದಿರುವಂಥ ಒಂದು ವಿಷಯನ ಹೇಳಿದ್ದಾರೆ. ಅದನ್ನ ತುಂಬಾ ನೀಟಾಗಿ ಹೇಳಿದ್ದಾರೆ ಅದನ್ನ. ಸೊ ಹಂಗಾಗಿ ಸಿನಿಮಾಗೆ ಬನ್ನಿ, ಆಮೇಲೆ ಗೊತ್ತಾಗತ್ತೆ ಏನದು ಅಂತ.
ಸೊ ಸ್ನೇಹಿತರೆ, ಜಾಸ್ತಿ ಡ್ರ್ಯಾಗ್ ಮಾಡಿದ್ರೆ ಚೆನ್ನಾಗ್ ಕಾಣಲ್ಲ, ಯಾಕೆಂತಂದ್ರೆ ಗುಟ್ಟನ್ನ ರಟ್ಟು ಮಾಡಕ್ ಆಗ್ತಾ ಇಲ್ಲ ಇಲ್ಲಿ, ಬಿಡ್ತಾ ಇಲ್ಲ ಇಲ್ಲಿ.
ಹ್ಮ್
ಸೊ ಆ ಕೊನೆಯದಾಗಿ ಆ, ತಮ್ಮನ್ನ ಕೇಳೋದಾದ್ರೆ, ಸಿನಿಮಾದಲ್ಲಿ ಸಾಕಷ್ಟು ಜನ ಕಲಾವಿದರಿದ್ದಾರೆ ಅಂತ ನಾನು ಆಗ್ಲೇ ಪ್ರಶ್ನೆ ಮಾಡಿದೆ. ನಿಮ್ಮನ್ನ ನೀವು ಹೇಗೆ ರೂಪುಗೊಳ್ಕೊಂಡ್ರಿ ಇಂಥ ಒಬ್ರು ಕಲಾವಿದ್ರ ಜೊತೆ? ನೀವು ಆಗ್ಲೇ ಸಂಪತ್ ಸರ್ ಬಗ್ಗೆ ಹೇಳಿದ್ರಿ, ಇವ್ರ ಕಾಂಬಿನೇಷನ್ ಆಗ್ಲಿ, ಮತ್ತೊಬ್ರು ಕಾಂಬಿನೇಷನ್ ಮಂಜು ಆಗ್ಲಿ, ರಘು ಸರ್ ಆಗ್ಲಿ. ಸೊ ಇಷ್ಟು ಜನ ಸೇರಿರ್ಬೇಕಾರೆ ನಾನ್ ಹೇಗೆ ಇವ್ರ ಮುಂದೆ ಅನ್ನೋದೊಂದು ಅಳಕಿದ್ದೇ ಇರುತ್ತೆ ಮನ್ಸಲ್ಲಿ.
ಹೌದು, ನನ್ಗೆ ಅಂದ್ರೆ ಸ್ಕ್ರಿಪ್ಟ್ ಓದ್ದಾಗ್ಲೂ ನನ್ನ ಸ್ಕ್ರೀನ್ ಸ್ಪೇಸ್ ಇವ್ರಿಗೆ ಕಂಪೇರ್ ಮಾಡಿದ್ರೆ ಕಮ್ಮಿನೇ ಇರೋದು.
ಏ
ಡೈರೆಕ್ಟರ್ ಸರ್ ಹೇಳಿದ್ರು. ಆಮೇಲೆ ಅವ್ರು ನನಗೆ ನರೇಟ್ ಮಾಡಿದ್ರು, ಎಲ್ಲ ಇದು ಮಾಡಿದ್ರು. ಆಮೇಲೆ ಒಂದು ಪಾಯಿಂಟ್ ಬರುತ್ತೆ ಸಿನಿಮಾನಲ್ಲಿ, ಅದ್ ಅದನ್ನ ಓದಿದ್ಮೇಲೆ ನಾನು ಅಂದೆ, ಹಾ ಸರ್, ಈ ಈ ಪಾತ್ರಕ್ಕೆ ಬಹಳಷ್ಟು ಒಂದು ವೆಯ್ಟೇಜ್ ಇದೆ, ಬಲ ಇದೆ. ಅವ್ರು ಹೇಳಿದ್ರು, ಒಂದು ಕೇಳಿಸ್ಕೊಳ್ಳಿ ಮೇಡಮ್, ಹೋಗತ್ತೆ ಹಂಗೆ ಹೋಗತ್ತೆ, ಕೇಳಿಸ್ಕೊಳ್ಳಿ ಅಂತ. ಅವ್ರು ಹೇಳಿದ್ರಲ್ಲ, ಒಂದು ಟರ್ನಿಂಗ್ ಪಾಯಿಂಟ್ ಬರುತ್ತೆ. ಸೊ ಆ ಅಲ್ಲಿ ನನಗೆ ನನ್ನ ನಟನೆನ ನಾನು ಎಕ್ಸ್ಪ್ಲೋರ್ ಮಾಡ್ಬೋದು ಅಂತ ಅನಿಸ್ತು. ಒಂದು ಇದೊಂದು ಒಳ್ಳೆ ಅವಕಾಶ ಅಂತ ಅನಿಸ್ತು. ನೀವು ಹೇಳ್ದಂಗೆ ಇವ್ರ ಜೊತೆ ಕೆಲಸ ಮಾಡ್ತಿರ್ಬೇಕಾದ್ರೆ ಅದಕ್ಕೆ ಆನ್ ಪಾರ್ ಇರಬೇಕು ನಾವು. ಈಸಿಯಾಗಿ ಅವಳೊಬ್ಳು ಅದೊಂದು ರೋಲು ಎಲ್ಲರೂ ಹೇಳ್ಬಿಡ್ತಾರೆ, ಅದು ನಿಭಾಯಿಸಿಲ್ಲ ಸರಿಗೆ, ಹೆಚ್ಚು ಕಂಪ್ಯಾರಿಸನ್ ತುಂಬ ಸುಲಭವಾಗಿ ಆಗತ್ತೆ.
ಹ್ಮ್ ಹ್ಮ್
ಸೊ ಹಾಗಿದ್ದಾಗ ಇದೊಂದು ಚಾಲೆಂಜಿಂಗ್ ಪ್ರಾಜೆಕ್ಟ್ ಅಂತಲೂ ಅನಿಸ್ತು. ನಾನು ಸಂಪೂರ್ಣವಾಗಿ ಖುಷಿಯಾಗಿ ಒಪ್ಕೊಂಡೆ. ಆ, ರಂಗಾಯಣ ರಘು ಸರ್ ನನ್ನ ತಂದೆ ಪಾತ್ರ ಮಾಡ್ತಾ ಇದ್ದಾರೆ ಇದರಲ್ಲಿ. ಸೊ ನಾನು ಹೆಚ್ಚಾಗಿ ನಂದು ಸೀನ್ಗಳೆಲ್ಲ ಇರೋದು ಇವರಿಬ್ರ ಜೊತೆನೆ, ಆ, ಬೇರೆ ಕ್ಯಾರೆಕ್ಟರ್ಸ್ ಜೊತೆ ಕಮ್ಮಿ ಇರೋದು. ಸೊ ಅದು ನೋಡಿದಾಗ ನಾನು ಸ್ಕ್ರೀನ್ ಸ್ಪೇಸ್ಗಿಂತ the intensity of the character ಬಹಳ ಚೆನ್ನಾಗಿದೆ. ಸೊ ಇದು ರೈಟ್ ಪ್ರಾಜೆಕ್ಟ್ ಅಂತ ತಗೊಂಡೆ ಖುಷಿಯಾಗಿ.
ಎಷ್ಟು ಸತಿ ಪ್ರಪೋಸ್ ಮಾಡಿದ್ರು
<laughs>
ಸಿನಿಮಾದಲ್ಲಿ?
ಇಲ್ಲ,
ಸಿನಿಮಾದಲ್ಲಿ ಬಹಳ ಒಳ್ಳೆ ವ್ಯಕ್ತಿ.
ಇವರು ನನ್ ಹೇ ಅದಿವ್ರು ನನ್ ಬೇಡ, ನಾನೆಲ್ಲ ಸಿನಿಮಾ ಕತೆ ಹೇಳ್ಬಿಡ್ತೀನಿ ನಾವು.
ಸೊ ಹಾ
ಆಮೇಲೆ ಇನ್ ಇನ್ನೊಂದು ಏನು ಅಂತಂದ್ರು ಸರ್, ಈಗ ಸಾಮಾನ್ಯವಾಗಿ ಮ್ಯೂಸಿಕ್ ಅಂತಂದ್ರೆ ಆ ಸಿಚುಯೇಷನಲ್ಲಿ ಏನು ಸಿಚುಯೇಷನ್ ಇರುತ್ತೆ, ಏನು ಮೂಡ್ ಇರುತ್ತೆ, ಅದ್ರ ಮೇಲೆ ಮ್ಯೂಸಿಕ್ ಮಾಡೋದು ನೈಂಟಿ ನೈನ್ ಪರ್ಸೆಂಟು ಆ ಥರ ಇರುತ್ತೆ ನಾವು. ಬಟ್ ಇಲ್ಲಿ ಒಂದು ಏನು ಎಕ್ಸ್ಪೆರಿಮೆಂಟ್ ಅನ್ನೋದಕ್ಕಿಂತ ಅದನ್ನು ಎಷ್ಟು ಆಳವಾಗಿ ತಗೊಂಡಿದ್ದಾರೆ. ಆನಂದ್ ಅಂತ ಅವರು ಮ್ಯೂಸಿಕ್ ಡೈರೆಕ್ಟ್ರು, ಒಂದು ಎರಡು ಮೂರು ಸಿನಿಮಾಗಳಿಗೆ ಮೊದಲು ಮ್ಯೂಸಿಕ್ ಮಾಡಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಅವರು ಕ್ಯಾರೆಕ್ಟರ್ ಮೈಂಡಲ್ಲಿ ಏನು ಓಡ್ತಿದೆ ಅನ್ನೋದ್ರ ಮೇಲೆ ಮ್ಯೂಸಿಕ್ ಮಾಡಿದ್ದಾರೆ. ಈ ಸೀನ್ ಬರ್ತಿದೆ ಅಂತಂದ್ರೆ ಈ ಸೀನ್ ಕಂಟೆಂಟ್ ಏನು, ಆ ಕಂಟೆಂಟಲ್ಲಿ ಆ ಪಾತ್ರದ ತಲೆ ಒಳಗಡೆ ಏನು ಓಡ್ತಿದೆ ಅದ್ರ ಬೇಸ್ ಮೇಲೆ ಮ್ಯೂಸಿಕ್ ಮಾಡಿದ್ದಾರೆ.
ಹ್ಮ್ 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 ಹೌದು ಹ್ಮ್ ಓಕೆ
ನಿಮ್ಗೆಲ್ಲರೂ ಅದು ಮ್ಯೂಸಿಕ್ಕು ದಾಮ್ ದುಮ್ ಅಂತಿದ್ದು ಓವರ್ ಅನ್ಸಲ್ಲ ನಿಮ್ಗೆ.
ಓವರ್ ಅನ್ಸಲ್ಲ.
ಅದನ್ನ ನೀಟಾಗಿ ಆ ಪಾತ್ರನ ಹಿಂಗೆ ತಗೊಂಡೋಗೋ ಥರ ಮಾಡಿದ್ದಾರೆ ಅದನ್ನ.
ಹ್ಮ್
ಸೊ ಈ ಥರದ್ದು ಎಲ್ಲ ಒಂದ್ ರೀತಿ ಇದು ಕಲೆಕ್ಟ್, ಮೊದಲೇ ಸಿನಿಮಾ ಕಲೆಕ್ಟಿವ್ ಅಂತ.
ಹ್ಮ್
ಸೊ ಹಾಗಾಗಿ ಎಲ್ಲ ಡಿಪಾರ್ಟ್ಮೆಂಟ್ನ ಡೆಡಿಕೇಶನ್ ಇದೆಯಲ್ಲ ಅದು, ಹಾಗಾಗಿ ಸಿನಿಮಾ ಅದ್ಭುತವಾಗಿ ಬಂದಿದೆ.
ಓಕೆ, ಒಳ್ಳೇದಾಗ್ಲಿ ಮೇಡಮ್. ಕಡೆಯದಾಗಿ ಕಡೆ ಪ್ರಶ್ನೆ, ನಗುವಿಂದ ಶುರು ಆಗಿದ್ದು ನಗುವಿಂದ ಎಂಡ್ ಆಗಬೇಕು. ಟ್ರೈಲರ್ ನೋಡಿ ಅದ್ರಲ್ಲಿದ್ದಂಥ ಗೆಸ್ಚರ್ಸ್ ಬಗ್ಗೆ, ಲ್ಯಾಂಗ್ವೇಜ್ ಬಗ್ಗೆ ನಿಮ್ಗೆ ಏನ್ ಫೀಲ್ ಆಯ್ತು ಹೇಳಿ? ಅಲ್ಲ, ಹೆಣ್ಮಕ್ಳನ್ನ ಕೇಳಬಾರ್ದು ಅಂತಲ್ಲ, ಸಹಜ ಅಲ್ವಾ ಇವೆಲ್ಲ. ಈಗ ನಿಮ್ಗೆ ಏನ್ ಅನ್ನಿಸ್ತು ಟ್ರೈಲರ್ ಹೇಳಿ ಹೋಗ್ಲಿ.
ಟ್ರೇಲರ್ ಬಹಳ ಇಷ್ಟ ಆಯ್ತು.
ಅಲ್ಲ, ಇದು ಸಾಕಷ್ಟು
ಗೆಸ್ಚರ್ಸ್ ಬಗ್ಗೆ ಏನ್ ಹೇಳಿ ಸರ್ ನಾನು? ನಾನು
ಇದು ತುಂಬಾ ಟಚ್ ಆಗುತ್ತೆ ಮೇಡಮ್ ಇವೆಲ್ಲ. ಯಾಕೆ ಅಂತಂದ್ರೆ ಜನಕ್ಕೆ ಏನ್ ಬೇಕು ಅನ್ನೋದನ್ನ ಅದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ, ಕೊಟ್ಟಿದ್ದಾರೆ. ಅದು ನನಗೆ ತುಂಬಾ ಇಷ್ಟ ಆಯ್ತು. ಟ್ರೈಲರ್ ಸುಮ್ ಸುಮ್ನೆ ಹತ್ತು ಲಕ್ಷ ಹದಿನೈದು ಲಕ್ಷ ಜನ ನೋಡಲ್ಲ,
ನೋಡಲ್ಲ. ಹೌದು
ಹೌದು ಹೌದು,
ಮೌತ್ ಟಾಕ್ ಇಂದನೇ ಹೋಗೋದೆ.
ಹೌದು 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 ಹೌದು.
ಯಾವ್ದ್ರ ಇದು ಯಾವ್ದೋ ಮೂರನೇ ಕೃಷ್ಣಪ್ಪ ಅಂತ ಏನ್ರಿ ಬಂದಿದೆ ಟ್ರೈಲರ್ ನೋಡ್ರಿ ಒಂದ್ಸತಿ ಅಂತಾರೆ.
ಆಮೇಲೆ ತು- ತುಂಬಾ ಜನ ಫೋನ್ ಮಾಡಿ ನಮ್ಮ ಗೊತ್ತಿರೋರೆಲ್ಲ ಅವರು ಅವ್ರಿಗೆ ಬಂದಿರೋ ಫೀಡ್ಬ್ಯಾಕನ್ನ ನನಗೆ ಫೋನ್ ಮಾಡಿ ಹೇಳ್ತಿದ್ರು, ಏ ಎಲ್ರು ಇದೊಂಥರ ಮಜವಾಗಿದೆ ಇದು, ಆ ಸ್ಲ್ಯಾಂಗು, ಅಲ್ಲಿನ ಪಾತ್ರಗಳು, ಆ, ಮತ್ತೆ ಆ ಗೆಸ್ಚರ್ಸು, ಆಮೇಲೆ ಏನೋ ಒಂದ್ ಒಂಥರ ಬೇರೆ ಥರದ್ದೇ ಅನ್ಸುತ್ತೆ ಇದು ಅಂತ.
ಹೌದು, ಹೇಳಿ ಮೇಡಮ್.
ಯಾ- ಇಲ್ಲ, ಏನು ಇಲ್ಲ.
ಓಕೆ ಸ್ನೇಹಿತರೆ, ಇಷ್ಟೊತ್ತು ನನ್ನ ಆತ್ಮೀಯ ಗೆಳೆಯರಾದಂಥ ಸಂಪತ್ ಸರ್ ಒಟ್ಟಿಗೆ ಮತ್ತೆ ನಿಮ್ಗೆ ಒಳ್ಳೇದಾಗ್ಲಿ, ಬಹಳ ಒಳ್ಳೇದಾಗ್ಲಿ, ಗುಡ್ ಲಕ್ ನಿಮ್ಗೆ.
Thank you sir.
ಇಷ್ಟೊತ್ತು ಮೂರನೇ ಕೃಷ್ಣಪ್ಪ ಇದು ಒಂದು ಆ, ಸಂದರ್ಶನ ಅಥವಾ interview ಅಂತಲ್ಲ, ಸಹಜವಾದ ಮಾತುಕತೆ. ಆ, ಕೆಲವು ವ್ಯಕ್ತಿಗಳೊಟ್ಟಿಗೆ ಮಾತ್ರ ಇದು ಮಾಡಕ್ ಸಾಧ್ಯ. ಕಡೆಗೂ ನೀರು ಇಳಿಸಿದ್ದೀನಿ,
ಎ ಸಿ ಇಲ್ಲ.
ಎ ಸಿ ಇಲ್ಲ, ಸಾರಿ. ಸೊ ಇಷ್ಟೊತ್ತು ಬಹಳ ಚೆನ್ನಾಗಿ ಮಾತಾಡಿದ್ವಿ. ಆ, ಬಹಳ ಬೇಗ ಸಿನಿಮಾ
ಈ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಬಿಡುಗಡೆ ಆಗ್ತದೆ.
ಹೇಳಿ ಹೇಳಿ ಪ್ಲೀಸ್.
ಆಮ್, ಈ ತಿಂಗಳು ಅಂದ್ರೆ ಮೇ ಇಪ್ಪತ್ನಾಲ್ಕನೇ ತಾರೀಕು ಕರ್ನಾಟಕದಾದ್ಯಂತ ಮೂರನೇ ಕೃಷ್ಣಪ್ಪ ಬಿಡುಗಡೆ ಆಗ್ತದೆ. ಆ, ದಯಮಾಡಿ ಥಿಯೇಟರ್ ಬಂದು ಸಿನಿಮಾ ನೋಡಿ. ನೀವು ಬಂದು ನೋಡ್ಲಿಲ್ಲ ಅಂದ್ರೆ ಮಿಸ್ ಮಾಡ್ಕೋತೀರ ಅಂತ, ಒಳ್ಳೆ ಸಿನಿಮಾ ಮಿಸ್ ಮಾಡ್ಕೋತೀರ ಅಂತ ಹೇಳ್ತೀವಿ.
ಒಳ್ಳೆ ಸಿನಿಮಾ ಮಿಸ್ ಮಾಡ್ಕೋತೀರಾ ಅಂತ ಮಾತ್ರ ಹೇಳಿ ಮೇಡಮ್. ನಗು ನಗು ನಗು.
ಹ್ಮ್.
ಮೇ ಇಪ್ಪತ್ನಾಲ್ಕನೇ ತಾರೀಕು ನಮ್ ಚಿತ್ರ ರಿಲೀಸ್ ಆಗ್ತಾ ಇದೆ. ಇವ್ರು ಆಲ್ರೆಡಿ ಹೇಳಿದ್ರು, ಚಿತ್ರಮಂದಿರದಲ್ಲೇ ಬಂದು ಆ, ಈ ಸಿನಿಮಾ ನೋಡಿ. ಆ, ಈ ತರ ಕಂಟೆಂಟ್ ಡ್ರಿವನ್ ಸಿನಿಮಾ ಕನ್ನಡದಲ್ಲಿ ಇನ್ನೂ ಹೆಚ್ಚು ಬರಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ, ಅನಿಸಿಕೆ ಅನ್ಸುತ್ತೆ. ನಿಮ್ಮ ಪ್ರೋತ್ಸಾಹ ಇರಬೇಕು ಖಂಡಿತ. ಆ ವೀಕೆಂಡ್ ಆದಷ್ಟು ಹೆಚ್ಚು ಹೆಚ್ಚು ಸಂಖ್ಯೆಗಳಲ್ಲಿ ಬಂದು ನಮ್ಮ ಚಿತ್ರ ನೋಡಿ.
ಸೊ ಸ್ನೇಹಿತರೆ, ಆ, ಕಡೆಯದಾಗಿ ಫಿನಿಶಿಂಗ್ ಲೈನ್ ಏನು ಅಂತಂದ್ರೆ, ಅದ್ಭುತವಾದ ಆ, ಏನನ್ಬೇಕು, ಆ, ಕಲೆಗೆ ಅಂತಾನೆ ಹುಟ್ಟಿರುವಂತಹ ಸಾಕಷ್ಟು ನಟರು ಆಕ್ಟ್ ಮಾಡಿರುವಂತಹ ಸಿನಿಮಾ, ಒಳ್ಳೆ ಕಂಟೆಂಟ್ ಇರುವಂತಹ ಸಿನಿಮಾ ಮಿಸ್ ಮಾಡ್ಕೊಂಡ್ರೆ ನಿಜವಾಗ್ಲೂ ಒಳ್ಳೆ ಸಿನಿಮಾ ಮಿಸ್ ಮಾಡ್ಕೋತೀರಾ. ಟ್ರೇಲರ್ ಈ ಮಟ್ಟಕ್ಕೆ ಮಜಾ ಕೊಡುತ್ತೆ ಅಂದ್ರೆ ಸಿನಿಮಾ ಇನ್ ಯಾವ ಮಟ್ಟಕ್ಕೆ ಮಜಾ ಕೊಡುತ್ತೆ ಅಂತ ನೀವೇ ಬೇಕಾದ್ರೆ ಗೆಸ್ ಮಾಡ್ತಾ ನೋಡಿ. ಬೇಗ ಬಂದು ಸಿನಿಮಾ ನೋಡಿ. Thank you. A B C News Karnataka.
Thank you.
Thank you ಗುರುಗಳೇ.